ಎಲ್ಲರಿಗೂ ನಮಸ್ಕಾರ ಕಳೆದ ಪತ್ರಿಕಾಗೋಷ್ಠಿಯಲ್ಲಿ ತಮಗೆ ತಿಳಿಸಿರುವ ಹಾಗೆ ಈ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳುಗಳಲ್ಲಿ ಕೆಲವು ಮನೆಗಳತನ ಪ್ರಕರಣಗಳು ವರದಿಯಾಗಿದ್ದವು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಿ ಎರಡು ಆಯಾಮಗಳಲ್ಲಿ ಕ್ರಮವನ್ನು ತೆಗೆದುಕೊಳ್ಳಲಾಯಿತು ಒಂದು ಏನು ಪ್ರಕರಣಗಳು ವರದಿಯಾಗಿದಾವೆ ಅವುಗಳ ಪತ್ತೆ ಮಾಡಲಿಕ್ಕೆ ವಿಶೇಷ ತಂಡಗಳನ್ನು ನಿಯೋಜನೆ ಮಾಡಲಾಗಿತ್ತು ಮತ್ತು ಎರಡನೇದೇನಂತಂದರೆ ಅವುಗಳನ್ನು ತಡೆಗಟ್ಟಲಿಕ್ಕೆ ತಡೆಗಟ್ಟಲಿಕ್ಕೆ ಏನು ನಮ್ಮದು ಡೇ ಡೇ ಮತ್ತು ನೈಟ್ ಪ್ಯಾಟ್ರೋಲಿಂಗ್ ಇದೆ ಅದನ್ನು ಬಲಪಡಿಸಲಾಗಿತ್ತು ಮತ್ತು ಏನು ವರದಿಯಾಗಿದ್ದು ಆ ಪ್ರಕರಣಗಳಲ್ಲಿ ನಮಗೆ ದೊರೆತ ಸಾಕ್ಷಿ ಇರ್ಬೋದು ಅದರಲ್ಲಿ ಈಗಾಗಲೇ ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ಒಂದು ಆರ್ ಜಿ ನಗರ ಪೊಲೀಸ್ ಸ್ಟೇಷನ್ಗಳಲ್ಲಿ ಒಬ್ಬ ಆರೋಪಿಯನ್ನು ಬಂಧನ ಮಾಡಿ ನಾಲ್ಕು ಪ್ರಕರಣಗಳನ್ನು ಬಂಧನ ಮಾ ಭೇದಿಸಲಾಗಿತ್ತು ಅದರಲ್ಲಿ ಒಟ್ಟು ಐದು ಲಕ್ಷ ಬೆಲೆ ಬಾಳುವ ಚಿನ್ನಾಭರಣಗಳನ್ನು ವಶಪಡಿಸಿಕೊಳ್ಳಲಾಗಿತ್ತು ಅದನ್ನು ತಮಗೆ ಪತ್ರಿಕಾ ವರದಿ ಮುಖಾಂತರ ತಮಗೆ ಮಾಹಿತಿಯನ್ನು ನೀಡಲಾಗಿತ್ತು ಅದೇ ರೀತಿ ಈಗ ಇನ್ನೊಂದು ಆರೋಪಿಯನ್ನು ಕುಖ್ಯಾತ ಅಥವಾ ಹ್ಯಾಬಿಚುವಲ್ ಮನೆಗಳತನ ಆರೋಪಿಯನ್ನು ಬಂಧಿಸುವಲ್ಲಿ ಅಶೋಕ್ ನಗರ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ಅವರ ಟೀಮ್ ಎ ಸಿ ಪಿ ಸಬ್ ಎ ಸಿ ಪಿ ಸೌತ್ ಅವರ ಮಾರ್ಗದರ್ಶನದಲ್ಲಿ ಯಶಸ್ವಿಯಾಗಿದ್ದಾರೆ ಇವನ ಬಂಧನದಿಂದ ಒಟ್ಟು ಮೂರು ಹಗಲು ಮನಗಳತನ ಮನೆಗಳತನ ಪ್ರಕರಣಗಳು ಪತ್ತೆಯಾಗಿದ್ದಾವೆ ಇವನ ಬಂಧನದಿಂದ ಒಟ್ಟು ಎಂಟೂವರೆ ಲಕ್ಷದಷ್ಟು ಬೆಲೆ ಬಾಳುವ ಚಿನ್ನಾಭರಣ ಇರ್ಬೋದು ಬೆಳ್ಳಿ ಇರ್ಬೋದು ಮತ್ತು ಕ್ಯಾಶ್ ಅಷ್ಟು ರಿಕವರಿ ಆಗಿದೆ ಅದರಲ್ಲಿ ಈ ಮೂರು ಪ್ರಕರಣಗಳು ವರದಿಯಾಗಿರುವಂಥದ್ದು ಈ ಅಕ್ಟೋಬರ್ ಮತ್ತು ನವೆಂಬರ್ ಈ ಅವಧಿಯಲ್ಲಿ ಆಗಿರುವಂಥದ್ದು ಇದರಲ್ಲಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಸಾರ್ವಜನಿಕರಿಗೆ ವಿನಂತಿ ಮಾಡ್ಕೊಳ್ಳೋದೇನಂತಂದರೆ ಒಂದು ವೇಳೆ ಏನಾದರೂ ಇಂಥ ಆಗದೆ ಆದರೆ ಸೀನ್ ಆಫ್ ಕ್ರೈಮನ್ನು ನಾವು ಇಂಟ್ಯಾಕ್ಟ್ ಆಗಿ ಪ್ರಿಸರ್ವ್ ಮಾಡಬೇಕಾಗತ್ತೆ ಈ ಆರೋಪಿಯನ್ನು ನಾವು ಬಂಧಿಸಲಿಕ್ಕೆ ಮೇನ್ ನಮಗೆ ಯಶಸ್ವಿಯಾಗಿದ್ದು ಫಿಂಗರ್ ಪ್ರಿಂಟ್ ನಾವು ಯಾವುದೇ ಸ್ಥಳ ಅಪರಾಧ ಪ್ರಕರಣ ವರದಿ ಆದರೆ ತಕ್ಷಣ ನಮ್ಮ ಸೋಕೋ ಟೀಮ್ ಇರ್ಬೋದು ಎಫ್ ಎಸ್ ಎಲ್ ಟೀಮ್ ಇರ್ಬೋದು ಮತ್ತು ನಮ್ಮ ಡಾಗ್ ಸ್ಕ್ವಾಡ್ ವೈಜ್ಞಾನಿಕವಾಗಿ ಅಲ್ಲಿ ಸಾಕ್ಷ್ಯಗಳನ್ನು ಕಲಿಯಾಗ್ತಾ ಇದ್ದೀವಿ ಈ ಆರೋಪಿಯ ಆರೋಪಿಯನ್ನು ನಾವು ಪತ್ತೆ ಮಾಡಲಿಕ್ಕೆ ಸಹಾಯಕಾರಿಯಾಗಿದ್ದು ನಮ್ಮ ಫಿಂಗರ್ ಪ್ರಿಂಟ್ ಟೀಮ್ ಅವರಿಗೂ ಕೂಡ ಇವತ್ತು ನಾನು ಅಭಿನಂದಿಸ್ತಾ ಇದ್ದೀನಿ ಸೊ ಸೀನ್ ಆಫ್ ಕ್ರೈಮ್ ಪ್ರಿಸರ್ವ್ ಮಾಡಬೇಕು ಏನಾಗುತ್ತೆ ಪ್ಯಾನಿಕ್ ಆಗಿ ಎಲ್ಲ ಅಲ್ಮಾರಿ ಓಪನ್ ಮಾಡುವಂಥದ್ದು ಡೋರ್ಗಳನ್ನು ಎಲ್ಲರಿಗೆ ಬಿಡುವಂಥದ್ದು ಮತ್ತು ರಿಲೇಟಿವ್ಸ್ಗಳನ್ನು ಮನೇಲಿ ಬಿಟ್ಟಾಗ ಡಾಗ್ ಸ್ಪಾಡಿಗೆ ಅದು ಕನ್ಫ್ಯೂಷನ್ ಆಗುತ್ತೆ ಸೊ ಹಾಗಾಗಿ ಆದಷ್ಟು ಬೇಗ ತಕ್ಷಣ ಯಾವುದೋ ಒಂದು ಈ ರೀತಿ ಅಪರಾಧ ಆಗಿದೆ ಅಂದ ತಕ್ಷಣ ಒನ್ ಒನ್ ಟೂ ಕರೆ ಮಾಡಿ ಸ್ಥಳೀಯ ಪೊಲೀಸರಿಗೆ ತಿಳಿಸಿ ಸ್ಥಳ ಪರಿಶೀಲನೆ ಆಗುವವರೆಗೂ ಸಂಯಮದಿಂದ ಇರಿ ಮತ್ತು ತಾವೇನು ದೂರು ನೀಡ್ತೀರಿ ಅದರ ಪ್ರಕಾರನೇ ಈ ವೈಜ್ಞಾನಿಕವಾಗಿ ಸ್ಥಳ ಪರಿಶೀಲನೆ ಆದ ನಂತರ ಏನು ದೂರು ನೀಡ್ತೀರಿ ಅದರ ಪ್ರಕಾರ ನಾವು ಪ್ರಕರಣವನ್ನು ತೆಗೆದುಕೊಳ್ತೀವಿ ಈ ಆರೋಪಿ ಏನಿದಾನೆ ಚಾಂದ್ ಪಾಷಾ ಅಂತ ಮೂಲತಃ ಹೀರಾಪುರ ಪ್ರದೇಶದವನಿದ್ದಾನೆ ಇಲ್ಲಿ ಅಶೋಕ್ ನಗರ ಲಿಮಿಟ್ಸ್ ವ್ಯಾಪ್ತಿಯಲ್ಲಿ ಬರೋವನು ಇವನು ಮೇಲೆ ಎರಡು ಸಾವಿರ ಹತ್ತೊಂಬತ್ತು ಮತ್ತು ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಒಟ್ಟು ಮೂರು ಪ್ರಕರಣಗಳಾಗಿದ್ದು ಅವನು ಕೂಡ ಹಗಲು ಹಗಲು ಕನ್ನ ಕಳವು ಪ್ರಕರಣಗಳೇ ಇಪ್ಪತ್ತೆರಡರಿಂದ ಈಗ ಇತ್ತೀಚೆಗೆ ಲಾಸ್ಟ್ ತ್ರೀ ಇಯರ್ಸ್ ಯಾವುದೂ ಪ್ರಕರಣಗಳು ಇರಲಿಲ್ಲ ಒಂದು ಪ್ರೈವೇಟ್ ಏನು ಆರ್ ಒ ವಾಟರ್ ಪ್ಲ್ಯಾಂಟ್ ಇರುತ್ತೆ ಅಲ್ಲಿ ಮನೆ ಮನೆಗಳಿಗೆ ಯಾರೋ ಟ್ವೆಂಟಿ ಲೀಟರ್ ಸ್ಕ್ಯಾನ್ ಸಪ್ಲೈ ಮಾಡುವಂಥ ಕೆಲಸ ಮಾಡ್ತಾಯಿದ್ದ ಮತ್ತು ಈಗ ಅವನದೇನು ದುಂದು ಖರ್ಚೆ ಇದೆ ಅವನಿಗೆ ಈ ಸೋಲಾ ಪಕ್ಕದ ಸೋಲಾಪುರಕ್ಕೆ ಹೋಗಿ ಗ್ಯಾಮ್ಲಿಂಗ್ ಮಾಡುವಂಥದ್ದು ಮತ್ತು ಕುಡಿತದ ಚಟ ಇದೆ ಅದರ ಖರ್ಚಿಗೋಸ್ಕರ ಈ ಕಳತನ ಮಾಡಲಿಕ್ಕೆ ಮತ್ತೆ ಸ್ಟಾರ್ಟ್ ಮಾಡಿದ್ದ ನಮಗೆ ಏನು ಫಿಂಗರ್ ಪ್ರಿಂಟ್ ಸಿಕ್ಕಿತ್ತು ಅದರ ಮೇಲೆ ಅವನನ್ನು ಬಂಧಿಸಲಿಕ್ಕೆ ಯಶಸ್ವಿಯಾಗಿದ್ದಾರೆ ಏನು ಕಳತನ ಆಗಿತ್ತು ನಿಯರ್ಲಿ ಒನ್ ಥರ್ಟಿ ಅಷ್ಟು ಗೋಲ್ಡ್ ಮತ್ತು ಸಿಲ್ವರ್ ನಿಯರ್ಲಿ ಟ್ವೆಂಟಿ ಅಷ್ಟು ಟ್ವೆಂಟಿ ಇಲ್ಲ ನಿಯರ್ಲಿ ಫಿಫ್ಟೀನ್ ಅಷ್ಟು ಚಿನ್ನಾಭರಣ ಮತ್ತು ವ್ಯಾಲ್ಯೂಬಲ್ಸ್ ಕಳತನ ಆಗಿದೆ ಅದರಲ್ಲಿ ಎಂಟೂವರೆ ಲಕ್ಷದಷ್ಟು ಇಂಟ್ಯಾಕ್ಟ್ ಪ್ರಾಪರ್ಟಿ ವಶಪಡಿಸ್ಕೊಳ್ಳಲು ಯಶಸ್ವಿಯಾಗಿದ್ದಾರೆ ಹಾಗಾಗಿ ನಾನು ಎ ಸಿ ಪಿ ಸೌತ್ ಇನ್ಸ್ಪೆಕ್ಟರ್ ಅಶೋಕ್ ನಗರ ಮತ್ತು ಅವರ ಎಂಟೈರ್ ತಂಡಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಅದರ ಜೊತೆಗೆ ನಮ್ಮ ಫಿಂಗರ್ ಪ್ರಿಂಟ್ ಟೀಮ್ ಅವರಿಗೂ ಕೂಡ ಅಭಿನಂದನವನ್ನು ಸಲ್ಲಿಸ್ತಾ ಇದ್ದೀನಿ